ಕಾರ್ಕಳದಲ್ಲಿ ಯುವತಿಯ ಮೇಲೆ ಅತ್ಯಾಚಾರವನ್ನ ಮಾಡಲಾಗಿದೆ. ಕಾರಿನಲ್ಲಿ ಕರೆದೊಯ್ದು ಯುವತಿಯ ಮೇಲೆ ಅತ್ಯಾಚಾರವನ್ನ ನಡೆಸಲಾಗಿದೆ. ಈ ಘಟನೆಯ ಬಗ್ಗೆ ಉಡುಪಿ ಎಸ್ಪಿ ಅರುಣ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ನಿನ್ನೆ ನಡೆದಂತಹ ಘಟನೆ, ಇಪ್ಪತ್ತೆರಡು ವರ್ಷದ ಯುವತಿಯನ್ನ ಕಾರಿನಲ್ಲಿ ಕರೆದೊಯ್ದು ಆಕೆಯ ಮೇಲೆ ಅತ್ಯಾಚಾರವನ್ನ ಮಾಡಲಾಗಿದೆ. ಕಾರ್ಕಳದಲ್ಲಿ ಈ ಒಂದು ಘಟನೆ ನಡೆದಿರೋದು. ಕಾರಿನಲ್ಲಿ ಕರೆದುಕೊಂಡು ಹೋಗಿ ಯುವತಿಯ ಮೇಲೆ ಅಲ್ಲಿ ಅತ್ಯಾಚಾರವನ್ನ ನಡೆದಿರೋದ್ರ ಬಗ್ಗೆ ಈಗಾಗಲೇ ಮಾಹಿತಿ ಲಭ್ಯ ಆಗಿದೆ. ಘಟನೆ ಬಗ್ಗೆ ಉಡುಪಿ ಎಸ್ಪಿ ಅರುಣ್ ಮಾಹಿತಿಯನ್ನ ನೀಡಿದ್ದಾರೆ. ಮೂರು ತಿಂಗಳ ಹಿಂದೆ ಇನ್ಸ್ಟಾಗ್ರಾಮ್ನಲ್ಲಿ ಇವರಿಬ್ಬರಿಗೂ ಕೂಡ ಪರಿಚಯ ಆಗತ್ತೆ. ಅಲ್ತಾಫ್ ಮತ್ತು ಈ ಯುವತಿಗೆ ಆ ಸಂದರ್ಭದಲ್ಲಿ ಪರಿಚಯ ಆಗತ್ತೆ. ಇಬ್ರು ಕೂಡ ಮೀಟ್ ಮಾಡಬೇಕು ಅಂತ ಹೇಳಿ ಯುವತಿಯನ್ನ ಕಾರಿನಲ್ಲಿ ಅಲ್ತಾಫ್ ಕರೆದೊಯ್ದಿದ್ದ. ಬಿಯರ್ ಅಲ್ಲಿ ಮತ್ತು ಬರೋ ಔಷಧಿಯನ್ನ ಮಿಕ್ಸ್ ಮಾಡಿದ್ರು. ಪ್ರಜ್ಞೆ ತಪ್ಪಿಸಿ ಅಲ್ತಾಫ್ ಅನ್ನುವಾತ ಅತ್ಯಾಚಾರವನ್ನ ಮಾಡಿದ್ದಾನೆ. ಅಲ್ತಾಫ್ಗೆ ಬಿಯರ್ ತಂದುಕೊಟ್ಟಿದ್ದು ಆತನ ಸ್ನೇಹಿತ ಸವೇರ. ಆರೋಪಿ ಅಲ್ತಾಫ್ ಹಾಗೇನೆ ಸವೇರ ಇವರಿಬ್ಬರನ್ನ ಕೂಡ ಈಗಾಗಲೇ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಘಟನೆ ನಡೆದಂತಹ ಸಂದರ್ಭದಲ್ಲಿ ಬೆಳಗ್ಗಿನಿಂದ ಸಂಜೆವರೆಗೂ ಕೂಡ ಆಕೆಯ ಜೊತೆನೆ ಇದ್ದಂತವರು ಅತ್ಯಾಚಾರವನ್ನ ಮಾಡಿದ್ದಾರೆ ಅನ್ನುವಂತಹ ಆರೋಪವನ್ನ ಈಗಾಗಲೇ ಮಾಡಲಾಗಿದೆ. ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ನಿನ್ನೆ ರಾತ್ರಿ ಪೊಲೀಸ್ ಠಾಣೆಯ ಮುಂದೆ ಹಿಂದೂ ಸಂಘಟನೆಯವರು ಅಲ್ಲಿಗೆ ಹೋಗಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ನ್ಯಾಯ ಕೊಡಿಸಬೇಕು ಅಂತ ಹೇಳಿ ಆಗ್ರಹಿಸಿದ್ದಾರೆ. ಬಿಯರಲ್ಲಿ ಮತ್ತಿನ ಔಷಧಿಯನ್ನ ಕೊಟ್ಟು ಆಕೆಯ ಮೇಲೆ ಅತ್ಯಾಚಾರವನ್ನ ಮಾಡಲಾಗಿದೆ ಅನ್ನುವಂತಹ ಒಂದು ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಈ ಪ್ರಕರಣದಲ್ಲಿ ಇಬ್ಬರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಆರೋಪಿ ಅಲ್ತಾಫ್ ಹಾಗೇನೆ ಆತನ ಸ್ನೇಹಿತ ಸವೇರ ಇವರಿಬ್ಬರನ್ನ ಕೂಡ ಅರೆಸ್ಟ್ ಮಾಡಲಾಗಿದ್ದು, ಈಗ ಮತ್ತೊಬ್ಬನಿಗಾಗಿ ಶೋಧವನ್ನ ಮಾಡ್ಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಲಭ್ಯ ಆಗ್ತಾ ಇದೆ. ಈಗ ಮತ್ತೊಂದು ಟ್ವಿಸ್ಟ್ ಅಂತ ಹೇಳಿದ್ರೆ, ಈಗ ಹಿಂದೂಪರ ಸಂಘಟನೆಯವರು ಇದು ಲವ್ ಜಿಹಾದ್ ಅನ್ನುವಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇಡೀ ಪ್ರಕರಣ ಏನು ಅಂತ ನಾವು ಗಮನಿಸ್ತಾ ಹೋಗ್ತಾ ಹೋಗೋದಾದ್ರೆ, ನಿನ್ನೆ ನಡೆದಿರುವಂತಹ ಘಟನೆ ಇದು. ಕಾರ್ಕಳದಲ್ಲಿ ಉದ್ಯೋಗದಲ್ಲಿದ್ರು ಇಪ್ಪತ್ತ ಎರಡು ವರ್ಷದ ಯುವತಿ, ಆಕೆಗೆ ಪರಿಚಯ ಆಗತ್ತೆ ಅಲ್ತಾಫ್ ಜೊತೆಗೆ. ಮೂರು ತಿಂಗಳ ಪರಿಚಯ, ಇನ್ಸ್ಟಾಗ್ರಾಮ್ನಲ್ಲಿ ಈ ಪರಿಚಯ ಆಗಿರೋದು. ಪರಿಚಯ ಆ ನಂತರ ಇಬ್ರು ಕೂಡ ಮೀಟ್ ಮಾಡುವ ಪ್ರಯತ್ನ ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ನಿನ್ನೆ ಕಾರ್ನಲ್ಲಿ ಬೆಳಗ್ಗೆ ಯುವತಿಯನ್ನ ಆತ ಕರ್ಕೊಂಡು ಹೋಗ್ತಾನೆ. ರಂಗನಪಲ್ಕೆ ಎಂಬಲ್ಲಿನ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ಆಕೆಗೆ ಅಮಲು ಪದಾರ್ಥ ನೀಡಿ ಅತ್ಯಾಚಾರ ಮಾಡಿದ್ದಾನೆ ಅನ್ನುವಂತಹ ಆರೋಪ.
ಏನಿವತ್ತು ಈ ಘಟನೆ ನಡೆದಿದೆ, ಇದಕ್ಕೆ ತಕ್ಕದಾದಂತಹ ಕಾನೂನಿನ ಪ್ರಕ್ರಿಯೆಗಳು ನಡೀಲೇಬೇಕು. ಅದಕ್ಕೆ ತಕ್ಕದಾದಂತಹ ಏನು ಇವತ್ತು ಪೊಲೀಸ್ ಇಲಾಖೆ ಕಠಿಣವಾದ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಇಲ್ಲವಾದಲ್ಲಿ ಇವತ್ತು ನಾಳೆ ನಾವು ಇದಕ್ಕೆ ಏನಂತ ಯೋಚನೆ ಮಾಡ್ತೇವೆ, ನಾಳೆಯ ಒಳಗೆ ಇದನ್ನು ನೀವು ಬಂಧಿಸದಿದ್ದರೆ ಪೊಲೀಸ್ ಇಲಾಖೆಗೆ ಮುತ್ತಿಗೆ ಹಾಕುವುದು ಸಂಘಟನೆಗಳು ಅದು ಶತಸಿದ್ಧ, ಅದರಲ್ಲಿ ಎರಡು ಪ್ರಶ್ನೆನೇ ಇಲ್ಲ. ಯಾಕೆಂತ ಕೇಳಿದ್ರೆ ಇದು ಹೀಗೆ ಮುಂದುವರಿದ್ರೆ ಎಲ್ಲ ಮನೆಗಳಿಂದ ಈ ಹಿಂದೂ ಹೆಣ್ಮಕ್ಳನ್ನ ಕರೆದುಕೊಂಡು ಹೋಗಿ ಅವರಿಗೆ ಡ್ರಗ್ಸ್ ಅನ್ನು ಕೊಟ್ಟು ಅವರನ್ನು ಅತ್ಯಾಚಾರ ಮಾಡುವಂಥದ್ದು ನಿರಂತರವಾಗಿ ನಡೀತದೆ. ಈ ಅದು ಜಿಹಾದಿನ ಒಂದು ಭಾಗ, ಇದು ಜಿಹಾದಿನ ಒಂದು ಭಾಗ, ಇದು ನಡೀತಾನೆ ಇದೆ. ಇದಕ್ಕೋಸ್ಕರ ನಾವು ಇದನ್ನು ಸಂಘಟನೆ ಖಂಡಿಸ್ತದೆ ಮತ್ತು ತಕ್ಷಣ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಶಾಂತಿಯನ್ನ ಸಮಾಜ ಬಯಸ್ತದೆ, ಶಾಂತಿಯನ್ನು ಕದಡದ ಹಾಗೆ ಪೊಲೀಸ್ ಇಲಾಖೆ ನೋಡ್ಕೊಳ್ಬೇಕು. ಇದು ನಮ್ಮ ಆಗ್ರಹ ಇರುವ.
ನಿನ್ನೆ ಸಂಜೆ Karkala ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಒಂದು ಹುಡುಗಿಯನ್ನು ಅಪಹರಣ ಮಾಡಿ ಅತ್ಯಾಚಾರ ಮಾಡಿದ್ದಾರೆ ಎಂದು ಒಂದು ದೂರು ಬಂದಿದೆ. ಕೇಸಿಂದು ಸಾರಾಂಶ ಏನಂದರೆ, ವಿಕ್ಟಿಮ್ ಮತ್ತು ಅಕ್ಯೂಸ್ಡ್ ಮೂರು ತಿಂಗಳಾಗಿ ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯ ಇದ್ದರು. ಆರೋಪಿಯಾದ ಅಲ್ತಾಫ್ ವಿಕ್ಟಿಮ್ಗೆ ಕಾಲ್ ಮಾಡಿ ನಿನ್ನೆ ಒಂದು ಕಡೆ ಬರಕ್ಕೆ ಹೇಳ್ತಾ ಇದ್ದಾನೆ, ವಿಕ್ಟಿಮ್ ಕೆಲಸ ಮಾಡುವ ಕಡೆಗೆ. ಅಲ್ಲಿ ವಿಕ್ಟಿಮ್ ಹೋದಾಗ ಅಲ್ಲಿಂದ ಅಪಹರಣ ಮಾಡಿಕೊಂಡು ಅಲ್ಲಿಂದ ಕರ್ಕೊಂಡು ಹೋಗಿ ಡ್ರಿಂಕ್ಸ್ನಲ್ಲಿ ಏನೋ ಮಿಕ್ಸ್ ಮಾಡಿ ನನಗೆ ಕೊಟ್ಟಿದ್ದಾನೆ. ಅದೇ ಸಂದರ್ಭದಲ್ಲಿ ನನಗೆ ಅತ್ಯಾಚಾರ ಮಾಡಿದ್ದಾನೆ ಎಂದು ಕೇಸ್ ಕೊಟ್ಟಿದ್ದಾರೆ. ಇದರ ಸಲುವಾಗಿ ಆರೋಪಿ ಅಲ್ತಾಫ್ ಮತ್ತು ಆ ಡ್ರಿಂಕ್ಸನ್ನು, ಬಿಯರ್ ಬಾಟಲ್ ಮತ್ತು ಡ್ರಿಂಕ್ಸನ್ನು ತಂದು ಕೊಟ್ಟಿರುವ ಇನ್ನೊಂದು ಆರೋಪಿಯಾದ ಸುವೇರಾ ಅವರನ್ನು ಮತ್ತು ಅವರಿಬ್ಬರು ಬಳಸಿರುವ ಗಾಡಿಗಳನ್ನು ಈಗಾಗಲೇ ಸೀಸ್ ಮಾಡಲಾಗಿದೆ. ವಿಕ್ಟಿಮ್ ಈಗ ಹಾಸ್ಪಿಟಲ್ ಟ್ರೀಟ್ಮೆಂಟ್ಗೆ ಕೆ ಎಮ್ ಸಿ ಮಣಿಪಾಲ್ಗೆ ಶಿಫ್ಟ್ ಮಾಡಲಾಗಿದೆ. ಸೊ ವಿಕ್ಟಿಮ್ ಸಲುವಾಗಿ ಮತ್ತು ಅಕ್ಯೂಸ್ ಸಲುವಾಗಿ ಮುಂದೆ ಇರುವ ಲೀಗಲ್ ಪ್ರೊಸಿ ಪ್ರೊಸೀಜರ್ಸನ್ನು ಆದಷ್ಟು ಬೇಗನೆ ಮಾಡಿ ಮುಂದೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಳಲಾಗುವುದು.
ಈಗಾಗಲೇ ಉಡುಪಿ ಎಸ್ ಪಿ ಆಗಿರುವ ಡಾಕ್ಟರ್ ಅರುಣ್ ಈ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಮೊದಲನೇದಾಗಿ ಅಲ್ತಾಫ್ ಆತನನ್ನ ಅರೆಸ್ಟ್ ಮಾಡಲಾಗಿದೆ. ಜೊತೆಗೆ ಅಲ್ತಾಫ್ ಸ್ನೇಹಿತ ಬಿಯರ್ ಅನ್ನ ತಂದುಕೊಟ್ನಲ್ಲ, ಈ ರೀತಿಯಾಗಿ ತಂದುಕೊಟ್ಟಂತಹ ಸುವೇರನನ್ನ ಕೂಡ ಈಗಾಗಲೇ ಅರೆಸ್ಟ್ ಮಾಡಲಾಗಿದೆ. ಇವರಿಬ್ಬರಿಗೂ ಕೂಡ ಮೂರು ತಿಂಗಳ ಪರಿಚಯ ಅಷ್ಟೇ. ಮೂರು ತಿಂಗಳ ಪರಿಚಯ. ಆತ ಆಕೆಯನ್ನ ಆಕೆಯ ಉದ್ಯೋಗದ ಹತ್ರ ಅಂದ್ರೆ ಸ್ಥಳದ ಹತ್ರನೇ ಬರೋದಕ್ಕೆ ಹೇಳಿ ಅಲ್ಲಿಂದ ಕಿಡ್ನಾಪ್ ಮಾಡಿದ್ದಾನೆ ಅನ್ನುವಂತಹ ದೂರಿದೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಏನಿದೆ ಎಫ್ ಐ ಆರ್ ಅಲ್ಲಿ ಅಂತ ನಾವು ಗಮನಿಸ್ತಾ ಹೋಗೋಣ. ಯುವತಿಗೆ ಮೂರು ತಿಂಗಳ ಹಿಂದೆ ಅಲ್ತಾಫ್ನ ಪರಿಚಯ ಆಗುತ್ತೆ. ಇಪ್ಪತ್ತ್ ಮೂರರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಯುವತಿ ಆತನನ್ನ ಭೇಟಿ ಮಾಡ್ತಾಳೆ. ಅಯ್ಯಪ್ಪ ನಗರದ ಜೇನು ಕೃಷಿ ಸ್ಥಳದ ಬಳಿ ಭೇಟಿಯಾಗತ್ತೆ. ಬಿಳಿ ಬಣ್ಣದ ಕಾರಿನಲ್ಲಿ ಬಲವಂತವಾಗಿ ಅಲ್ತಾಫ್ ಆಕೆಯನ್ನ ಕರೆದೊಯ್ದಿದ್ದಾನೆ. ಕೌಡೂರು ಗ್ರಾಮದ ರಂಗನಪಲ್ಕೆ ಕಾಡಿಗೆ ಕರೆದೊಯ್ದಿದ್ದಾನೆ ಅಲ್ತಾಫ್. ಕಾರಲ್ಲಿ ಬಂದು ಬಿಯರ್ ತಂದು ಕೊಟ್ಟಿದ್ದಾರೆ ಇಬ್ಬರು ಸ್ನೇಹಿತರು. ಬಿಯರ್ಗೆ ಮಾದಕ ವಸ್ತುವನ್ನ ಬೆರೆಸಿ ಬಲವಂತವಾಗಿ ಕುಡಿಸಿದ್ದಾರೆ. ಯುವತಿ ಪ್ರಜ್ಞೆ ತಪ್ಪಿದಾಗ ಆಕೆಯನ್ನ ಅತ್ಯಾಚಾರ ಮಾಡಿದ್ದಾನೆ ಅಲ್ತಾಫ್ ಅನ್ನುವಂತಹ ದೂರನ್ನ ಈಗಾಗಲೇ ನೀಡಲಾಗಿದೆ. ಈಗ ಎಫ್ಐಆರ್ ಅಲ್ಲಿ ಈ ಎಲ್ಲಾ ಅಂಶಗಳು ಉಲ್ಲೇಖ ಆಗಿದೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.